ನಮಸ್ತೆ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ತಮ್ಮನ್ನೆಲ್ಲ ನನ್ನ PRATHA KUMTA YouTube ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಗಟೆ ಸೊಪ್ಪಿನ ಉಪಯೋಗ ಹಾಗೂ ಅದರಿಂದ ಪಲ್ಯ ತಯಾರಿಸುವ ರೀತಿಯನ್ನು ತಿಳಿಸಿದ್ದೆ. ಯಾರಾದರೂ ಅದನ್ನು ಇನ್ನೂವರೆಗೂ ನೋಡಿಲ್ಲದಿದ್ದರೆ ಐ ಬಟನ್ನಲ್ಲಿದೆ, ಒಮ್ಮೆ ನೋಡಿ. ಸ್ನೇಹಿತರೆ, ಇದೇ ತಗಟೆ ಸೊಪ್ಪಿನಿಂದ ಚಟ್ನಿ ಮಾಡುವ ಬಗೆಯನ್ನು ಹಲವಾರು ಸ್ನೇಹಿತರು ನನ್ನೊಂದಿಗೆ ವಿಚಾರಿಸಿದ್ದರು. ಅದಕ್ಕಾಗಿ ಅದರಿಂದ ಚಟ್ನಿ ಮಾಡಲು ಯೋಚಿಸಿ ಇಂದು ನಿಮ್ಮ ಮುಂದೆ ಮಾಡ್ತಾ ಇದ್ದೇನೆ. ಮಳೆಗಾಲದ ಪ್ರಾರಂಭದಲ್ಲಿಯಾದರೆ ಎಲ್ಲೆಡೆ ಈ ಎಲೆ ಸಿಗುತ್ತಿತ್ತು. ಆದರೆ ಈಗ ಚಿಗುರೆಲೆಗಾಗಿ ಹುಡುಕಿಕೊಂಡು ಹೋಗಬೇಕು. ತೊಂದರೆ ಇಲ್ಲ, ನಮ್ಮ ಮನೆಯ ಸಮೀಪವೇ ಇತ್ತು, ಕಿತ್ತುಕೊಂಡು ಬಂದಿದ್ದೇನೆ. ಸ್ನೇಹಿತರೆ, ಮೆಂತೆ ಕುಡಿಯಂತಿರುವ ಎಳೆಯ ಎಲೆಗಳಿದ್ದರೆ ಚಟ್ನಿ ಇನ್ನೂ ತುಂಬ ರುಚಿಯಾಗುತ್ತದೆ. ತಂದ ಎಲೆಗಳನ್ನು ಒಮ್ಮೆ ಈ ರೀತಿ ಬಿಡಿಸಿಕೊಳ್ಳೋಣ. ಸ್ವಚ್ಛವಾಗಿ 5-6 ಸಲ ಎಲೆಗಳನ್ನು ತೊಳೆದುಕೊಳ್ತಾ ಇದ್ದೇನೆ. ತಂದ ತಕ್ಷಣವೂ ಎಲೆಗಳನ್ನು ತೊಳೆದುಕೊಂಡಿದ್ದೆ. ಬನ್ನಿ ಈಗ ಚಟ್ನಿ ಮಾಡಲು ಏನೇನು ಬೇಕು ಒಮ್ಮೆ ನೋಡೋಣ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ಸಾಮಾನ್ಯ ಒಂದು ಹಿಡಿ ಎಲೆ ಅಥವಾ ಒಂದು ಚಿಕ್ಕ ಬೌಲಿನಷ್ಟು ತಗಟೆ ಚಿಗುರೆಲೆಗಳನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಒಂದು ಬೌಲಿನಷ್ಟು ತೆಂಗಿನ ತುರಿ, ಅರ್ಧ ಈರುಳ್ಳಿ, 4 ಹಸಿಮೆಣಸು, ಸ್ವಲ್ಪ ಖಾರ ಇರಲಿ, ಚಿಕ್ಕ ಚೂರು ಹುಣಸೆ ಹುಳಿ, 4ರಿಂದ 5 ಬೆಳ್ಳುಳ್ಳಿ ಎಸಳುಗಳು, ಅರ್ಧ ಚಮಚ ಜೀರಿಗೆ, ಚಿಕ್ಕ ಚೂರು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಗೆ ಒಂದು ಚಿಟಿಕೆ ಇಂಗು, 2 ಕಡ್ಡಿಯಷ್ಟು ಕರಿಬೇವಿನ ಎಲೆಗಳು, ಇವಿಷ್ಟು ಬೇಕು. ಹಾಗಾದರೆ ಚಟ್ನಿ ಆದಮೇಲೆ ಒಗ್ಗರಣೆ ಕೊಡಬೇಡವೇ? ಒಗ್ಗರಣೆಗಾಗಿ ಅರ್ಧ ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಸಾಸಿವೆ, 2 ಒಣಮೆಣಸು, 1 ಕಡ್ಡಿ ಕರಿಬೇವಿನ ಎಲೆ, ಒಗ್ಗರಣೆಗಾಗಿ ಅಡುಗೆ ಎಣ್ಣೆ, ಇವಿಷ್ಟನ್ನು ತೆಗೆದಿರಿಸ್ಕೊಂಡಿದ್ದೇನೆ. ಸ್ನೇಹಿತರೆ, ಈಗ ಸ್ಟವ್ ಹೊತ್ತಿಸ್ಕೊಳ್ಳೋಣ. ಒಂದು ಕಾವಲೆಯನ್ನು ನಾನು ಇಟ್ಕೊಳ್ತಾ ಇದ್ದೇನೆ. ಅದು ಕಾದ ನಂತರ ಅದರಲ್ಲಿ ಅರ್ಧ ಚಮಚ ತುಪ್ಪವನ್ನು ಹಾಕಿಕೊಳ್ಳಬೇಕು. ಆತ್ಮೀಯರೇ, ತುಪ್ಪದ ಬದಲಾಗಿ ನೀವು ತೆಂಗಿನ ಎಣ್ಣೆ ಅಥವಾ ನೀವು ಬಳಸುವ ಯಾವುದೇ ಅಡುಗೆ ಎಣ್ಣೆಯನ್ನು ಬಳಸಬಹುದು. ನಾನು ಇಲ್ಲಿ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಅದರಲ್ಲಿ ಸ್ವಚ್ಛಗೊಳಿಸಿ ಇರಿಸಿಕೊಂಡಂತಹ ತಗಟೆ ಸೊಪ್ಪನ್ನು ಹಾಕಿ ಬಾಡಿಸಿಕೊಳ್ತಾ ಇದ್ದೇನೆ. ಎಲೆ ಬಾಡ್ತಾ ಇದ್ದಂತೆ ಅದರಲ್ಲಿ ಜಜ್ಜಿದ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿಕೊಳ್ತಾ ಇದ್ದೇನೆ. ಹಸಿಮೆಣಸನ್ನು ತುಂಡರಿಸಿ ಸೇರಿಸಿಕೊಳ್ತಾ ಇದ್ದೇನೆ. ಈಗ ಕತ್ತರಿಸಿದ ಅರ್ಧ ಈರುಳ್ಳಿ, ಕರಿಬೇವಿನ ಎಲೆಗಳನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಹುಣಸೆ ಹುಳಿ, ಇಂಗು, ಜೀರಿಗೆ ಸೇರಿಸಿ ಅದೇ ಉರಿಯಲ್ಲಿ ಹುರಿದುಕೊಳ್ತಾ ಇದ್ದೇನೆ. ಕೊನೆಯಲ್ಲಿ ತೆಂಗಿನ ತುರಿಯನ್ನು ಅದಕ್ಕೆ ಸೇರಿಸಿ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಬೇಕು. ಸ್ಟವ್ ಬಂದ್ ಮಾಡಿ ಹುರಿದ ಪದಾರ್ಥಗಳನ್ನು ತಣ್ಣಗಾಗಲು ಬಿಡಬೇಕು. ನಾನು ಒಂದು ಪ್ಲೇಟ್ನಲ್ಲಿ ಅದನ್ನು ತಣ್ಣಗಾಗಲು ಹಾಕಿಕೊಳ್ತಾ ಇದ್ದೇನೆ. ಯಾಕೆಂದರೆ ಕಾವಲಿ ಬಿಸಿ ಇರುತ್ತಲ್ಲ, ಹಾಗಾಗಿ ಇನ್ನೂ ಅದು ಜಾಸ್ತಿ ಹುರಿದು ಹೋಗುತ್ತೆ. ಅದಕ್ಕೆ ನಾನು ಅದನ್ನು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಹುರಿದ ಪದಾರ್ಥ ಪೂರ್ತಿಯಾಗಿ ತಣ್ಣಗಾಗಲಿ. ಬಿಸಿ ಇದ್ದರೆ ಚಟ್ನಿಯ ರುಚಿ ಕೆಡುತ್ತದೆ. ನೋಡಿ, ಈಗ ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ಎಲ್ಲ ಪದಾರ್ಥಗಳನ್ನು ಹಾಕಿಕೊಳ್ಬೇಕು. ಹಾಕ್ಕೊಳ್ತಾ ಇದ್ದೇನೆ ನೋಡಿ.
ಅದಕ್ಕೆ ಬೆಲ್ಲದ ಚೂರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ರುಬ್ಬಲು ಅಗತ್ಯ ಇರುವಷ್ಟು ನೀರನ್ನು ಹಾಕಿಕೊಂಡು ರುಬ್ಬಿಕೊಳ್ಬೇಕು. ತೀರ ನುಣ್ಣಗಾಗೋದು ಬೇಡ, ತೀರ ಗಸಿಗಸಿಯಾಗೂ ಇರೋದು ಬೇಡ, ಮಧ್ಯಮ ಹಂತದಲ್ಲಿ ರುಬ್ಬಿಕೊಂಡ್ರೆ ಸಾಕು. ನೋಡಿ, ರುಬ್ಬಿದ್ದು ತಯಾರಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳೋಣ. ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕಿಕೊಂಡು ಅದನ್ನು ಮಸಾಲೆಗೆ ರುಬ್ಬಿದ ಪದಾರ್ಥಕ್ಕೆ ಸೇರಿಸ್ತಾ ಇದ್ದೇನೆ. ಈಗ chutney ತಯಾರಾಗಿದೆ. ಸ್ನೇಹಿತರೆ, ಈಗ ಈ ಚಟ್ನಿಗೊಂದು ಒಗ್ಗರಣೆ ಕೊಡೋಣ. ಮೊದಲು ಸ್ಟೌವ್ ಹೊತ್ತಿಸಿಕೊಂಡು ಒಗ್ಗರಣೆ ಸೌಟನ್ನು ಅದರ ಮೇಲೆ ಇಟ್ಟು 2 ಚಮಚ ತೆಂಗಿನೆಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಎಣ್ಣೆ ಕಾಯುತ್ತಿದ್ದಂತೆ ಉದ್ದಿನಬೇಳೆ, ಸಾಸಿವೆ, ಒಣಮೆಣಸನ್ನು ತುಂಡರಿಸಿ ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನ ಎಲೆಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸಾಸಿವೆ ಚಟಪಟ ಎನ್ನುತ್ತಿದ್ದಂತೆ ಒಗ್ಗರಣೆ ಘಮ್ ಸುವಾಸನೆ ಹೊರಡಿಸ್ತಾ ಇರ್ತದೆ. ಈ ಸಮಯದಲ್ಲಿ ಇದನ್ನು ಬೌಲಿನಲ್ಲಿ ಇರಿಸಿಕೊಂಡಂತಹ ಚಟ್ನಿಗೆ ಹಾಕ್ಕೊಳ್ಬೇಕು. ನೋಡಿ, ಹಾಕೊಳ್ತಾ ಇದ್ದೇನೆ. ಎಲ್ಲವನ್ನು ಒಮ್ಮೆ ಸೌಟಿನಿಂದ ಮಿಕ್ಸ್ ಮಾಡಿ. ಸ್ನೇಹಿತರೆ, ಈ ಚಟ್ನಿಯ ರುಚಿ ಅದ್ಭುತ. ಒಮ್ಮೆ ಮಾಡಿ ನೋಡಿ, ನೀವೇ ಎಲೆ ಹುಡುಕಿಕೊಂಡು ಹೋಗ್ತೀರ. ಆದರೆ ರುಚಿ ಹೇಗಿತ್ತೆಂದು ಹೇಳುವುದನ್ನು ಮಾತ್ರ ಮರೆಯದಿರಿ. ದೋಸೆ, ಚಪಾತಿಗೆ ಇದು ತುಂಬ ರುಚಿಯಾಗಿರುತ್ತದೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಅಳಿದು ಹೋಗುತ್ತಿರುವ ಆಹಾರ ಪದ್ಧತಿಗಳು ನಿಮ್ಮಿಂದಾದರೂ ಉಳಿಯಲಿ. ನಾನು ಹೇಳಿದ ರೀತಿ ಒಮ್ಮೆ ಮಾಡಿ ನೋಡಿ, ರುಚಿ ಹೇಗಿತ್ತೆಂದು ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.